ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಶಿರಡಿ ಸಾಯಿಬಾಬಾದು ಇಡೀ ರಾಷ್ಟ್ರದಲ್ಲಿ ಕೂಡ ಇವತ್ತು ದಿನವಿಡೀ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ದೇವ್ರನ್ನ ಪ್ರಾರ್ಥನೆ ಮಾಡೋಣ, ಸಾಯಿಬಾಬಾನ.
ಮಳೆಯಾಗಿ ನದಿ ನಾಲೆಗಳೆಲ್ಲ ತುಂಬ
ಒಳ್ಳೆಯ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಭಾತೃತ್ವದಿಂದ ಬಾಳಿ ಬದುಕೋಣ. ಈ ಸಾರಿ ಮಳೆನೂ ಚೆನ್ನಾಗಿ ಶುರುವಾಗಿದೆ, ಅದು ಹಂಗೆ ಮುಂದುವರೆದ್ರೆ ಒಳ್ಳೆ ಬೆಳೆ ಬೆಳೆ ಆಗುತ್ತೆ.
ಚೆನ್ನಾಗಾಗಿದೆ.
ರೈತರು, ರೈತ ಕಾರ್ಮಿಕರು, ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿರೋಕ್ಕೆ ಅವಕಾಶ ಆಗ್ತದೆ. ಅದಕ್ಕೆ ದೇವ್ರನ್ನ ಪ್ರಾರ್ಥನೆ ಮಾಡೋದು.
ಸರ್, ಮೂಡಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ನಲವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಸಿದ್ದರಾಮಯ್ಯವರ ಸಚಿವರ ಹೆಸರಿನಲ್ಲಿ ಅಂತ ಹೇಳ್ತಾರೆ.
ಅದಕ್ಕೊಂದು ಎನ್ಕ್ವೈರಿ ಕಮಿಟಿ ಮಾಡಿದ್ದಾರೆ, ರಿಪೋರ್ಟ್ ಬರ್ತದೆ, ಸತ್ಯ ಹೊರಬೀಳ್ತದೆ. ಅವರೇನಂತ ಕೆಲಸ ಮಾಡಿಲ್ಲ, ಸುಮ್ಮನೆ ರಾಜಕೀಯವಾಗಿ ಇವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಕೇಳಲಿ, ವಿಧಾನಸಭೆ ಇರೋದೇನೆಂದರೆ ವಿಷಯಗಳನ್ನು ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಏನೆಲ್ಲ ಆಗಬೇಕಾಗಿದೆ ಅಭಿವೃದ್ಧಿಗೆ ಮಾತಾಡೋದು.
ಅಲ್ಲ ಸರ್, ಈಗ ದುಡ್ಡು ರಿಕವರಿ ಮಾಡ್ತಿದ್ದಾರೆ.
ಹೌಸನ್ನು, ಅಸೆಂಬ್ಲಿಯನ್ನು ನಿಲ್ಲಿಸಿ ಏನು ಸ ಕಾರ್ಯ ಸಾಧನೆ ಮಾಡ್ತಾರೆ ತಿಳಿಸಿದ್ದೀರಿ ಜನಕ್ಕೆ? ಏನು ಎಂಬತ್ತೇಳು ಕೋಟಿ ರೂಪಾಯಿ ಆಗಿದೆ, ಈಗಲೂ ಮೂವತ್ತರಿಂದ ನಲವತ್ತು ಕೋಟಿ ಜಮಾ ಆಗಿದೆ, ಒಂದಷ್ಟು ಫಿಕ್ಸೆಡ್ ಕೂಡ ಇದೆ. ಅದೆಲ್ಲವನ್ನು ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಕ್ರಮ ತೆಗೆದುಕೊಂಡಿದೆ, ವಾಪಸ್ ಬರ್ತದೆ. ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳೋದು ಮಾಡ್ತಾರೆ, ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಅಲ್ಲ, ವಾಪಸ್ ತಗೊಳ್ಳೋದು ಅಂದ್ರೆ
ಅದನ್ನ ಯಾರು ಮಾತಾಡೋಂಗಿಲ್ಲ. ಯಾರು ತಪ್ಪು ಮಾಡಿದ್ರು ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಅದು ನಡೀತದೆ. ಆದರೆ ಹಣ ವಾಪಸ್ ಬರ್ತದೆ.
ಅಲ್ಲ, ಅಕ್ರಮ ಸಾಬೀತಾಯ್ತಲ್ಲ ಸರ್? ಅಲ್ಲ ಸರ್, ಈಗ
ಸಿಎಂ ಒಪ್ಕೊಂಡಿದ್ದಾರೆ, ಅಕ್ರಮ ಸಾಬೀತಾಗಿದೆ, ತೊಂಬತ್ತು ಎಂಬತ್ತೇಳು ಕೋಟಿ ನಿಜ ನಡೆದಿರೋದು ಅಂತ ಪ್ರಕರಣ.
ನಾನು ಅದೇ ಹೇಳ್ತಾ ಇದ್ದೀನಲ್ಲ. ಹಾಂ, ಇನ್ನೇನಪ್ಪ, thank you.
ಅಲ್ಲ ಸರ್, ಈಗ ಮೂಲ ವರ ದರದಲ್ಲಿ ದೂರು ಕೊಟ್ಟಿದ್ದಾರೆ ಸರ್. ನಿನ್ನೆ ಡಿ ಸಿಗೆ ದೂರು ಕೊಟ್ಟಿದ್ದಾರೆ ಸರ್.
ಹಾಂ,
ಅಂದ್ರೆ ಅವ್ರು ಮೋಸ ಮಾಡಿ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ದೂರು ಕೊಟ್ಟಿದ್ದಾರೆ ಸರ್ ಈಗ ಅವರು.
ಈಗ ಈ ವಿಷಯ ಇಡೀ ಎನ್ಕ್ವೈರಿ ಆಗ್ತಾ ಇದೆ. ನಮ್ಮ S I T ಕೂಡ ಇದು ಎನ್ಕ್ವೈರಿ ನಡೀತಾ ಇದೆ.
S I T.
ಇದರಿಂದ ನಾವು ಆ ಎನ್ಕ್ವೈರಿಗಳು ಪೂರ್ತಿ ಪ್ರಮಾಣದಲ್ಲಿ ಆಗುವವರೆಗೂ ಕೂಡ ಏನಾಗಿದೆ ಅಂತ ಹೇಳೋದು. ಆದರೆ ಹಣ ದುರುಪಯೋಗ ಆಗಿದೆ, ಹಣ ತೆಗೆದುಕೊಂಡು ಹೋಗಿದ್ದಾರೆ, ಹಣ ವಾಪಸ್ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ. ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಹೇಳಿದ್ದೇವೆ. ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ.
ಸರ್, ಈಗ ಕೋಲಾರ ಲೋಕಸಭಾ ಚುನಾವಣೆ ಎಂ ಪಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೈಕಮಾಂಡ್ಗೇನೋ ಇಲ್ಲಿ ಕೋಲಾರಕ್ಕೆ ಸಂಬಂಧಪಟ್ಟಂಗೆ ದೂರು.